ಎಲ್ರಿಗೂ ನಮಸ್ಕಾರ. ಯೂನಿಗ್ರಾಮ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಗ್ರಾಮ ಪಂಚಾಯಿತಿಯ ಆಸ್ತಿಗೆ ಈ ಸ್ವತ್ತು ಪಡೆಯಲು ಈ ಸ್ವತ್ತು ತಂತ್ರಾಂಶದ ಸಿಟಿಸನ್ ಲಾಗಿನ್ನಲ್ಲಿ ಅರ್ಜಿ ಸಲ್ಲಿಸುವ ಕಾರ್ಯವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದು ಈ ಸ್ವತ್ತು ಕರಡು ವೀಕ್ಷಣೆ ಮಾಡುವಂತಹ ವಿಧಾನವನ್ನು ತಿಳ್ಕೊಳ್ಳೋಣ. ನಂತರ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ನನ್ನ ಆಸ್ತಿಗೆ ಈ ಸ್ವತ್ತು ಪಡ್ಕೊಳ್ಳೋದಕ್ಕೆ ಸಿಟಿಸನ್ ಲಾಗಿನ್ನಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನ ನೋಡೋಣ. W W W dot e swathu dot Karnataka dot G O V dot in ವೆಬ್ಸೈಟ್ನಲ್ಲಿ ನನ್ನ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಆಗಬೇಕಾಗತ್ತೆ. ಲಾಗಿನ್ ಪೇಜ್ ನೋಡಿ ಈ ರೀತಿ ಇರುತ್ತೆ. ಇದರಲ್ಲಿ ನಾವು ಲಾಗಿನ್ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದರೆ ಲಾಗಿನ್ ಆಗಲಿಕ್ಕೆ ಮೊಬೈಲ್ ನಂಬರ್ ಮತ್ತೆ ಕ್ಯಾಪ್ಚಾ ಅನ್ನೋ ಒಂದು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಸಿಟಿಸನ್ ಆಪ್ಷನ್ ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ಬೇಕಾಗುತ್ತೆ. ಇಲ್ಲಿ ನನ್ನ ಮೊಬೈಲ್ ಸಂಖ್ಯೆಯನ್ನ ನಾನು ಎಂಟ್ರಿ ಮಾಡಬೇಕಾಗುತ್ತೆ. ಮೊಬೈಲ್ ಸಂಖ್ಯೆ ಎಂಟ್ರಿ ಮಾಡಿದ ನಂತರ ಕೆಳಗೆ ಶೋ ಆಗ್ತಾ ಇರುವಂತ ಕ್ಯಾಪ್ಚಾ ಎಂಟರ್ ಮಾಡಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ನನ್ನ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನ ನಾನು ಎಂಟ್ರಿ ಮಾಡಿ ಮತ್ತೊಂದು ಬಾರಿ ಕ್ಯಾಪ್ಚಾವನ್ನ ನಾನು ನಮೂದು ಮಾಡಬೇಕಾಗುತ್ತೆ. ನಮೂದು ಮಾಡಿ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ಈ ಸ್ವತ್ತು ಲಾಗಿನ್ ಓಪನ್ ಆಗುತ್ತೆ. ನೋಡಿ, ನನ್ನ ಯೂಸರ್ ನೇಮ್, ಮೊಬೈಲ್ ನಂಬರ್ ಇಲ್ಲಿ ಶೋ ಆಗ್ತಾ ಇರುತ್ತೆ. ಈಗ ಸಿಟಿಸನ್ ಸರ್ವಿಸಸ್ಗೆ ಹೋಗಿ ಗೆಟ್ ಇ ಖಾತಾ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನನಗೆ ಈ ರೀತಿ ಆಯ್ಕೆಗಳು ಬರುತ್ತೆ. ಇದರಲ್ಲಿ ನಾನು ನನ್ನ ಜಿಲ್ಲೆ, ನನ್ನ ತಾಲೂಕು, ನನ್ನ ಗ್ರಾಮ ಪಂಚಾಯಿತಿ ಮತ್ತೆ ನನ್ನ ಗ್ರಾಮ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡ್ಕೊಂಡ ನಂತರ ನನ್ನ ಪ್ರಾಪರ್ಟಿಯನ್ನು ಹುಡುಕಬೇಕಾಗುತ್ತೆ. ಇದರಲ್ಲಿ ನನ್ನ property owner name, property number ಆಧಾರದ ಮೇಲೆ ಹುಡುಕಬಹುದು. ಈಗ ನಾನು ಪ್ರಾಪರ್ಟಿ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಪ್ರಾಪರ್ಟಿ ಐಡಿ ನನ್ನ ಹತ್ರ ಇದ್ರೆ ಅದರ ಕೊನೆಯ ಆರು ಡಿಜಿಟ್ ಅಂಕಿಗಳನ್ನು ನಾನು ಎಂಟ್ರಿ ಮಾಡಿ ಸರ್ಚ್ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ನನ್ನ ಪ್ರಾಪರ್ಟಿ ನೋಡಿ ಇಲ್ಲಿ ಕೆಳಗಡೆ ಕಾಣಸಿಗುತ್ತೆ. ಇಲ್ಲಿ ಡ್ರಾಫ್ಟ್ ಇ ಖಾತಾ ಅಂತ ನಾನು ಕ್ಲಿಕ್ ಮಾಡಿದ್ರೆ ನೋಡಿ, ಪಿಡಿಎಫ್ನಲ್ಲಿ ಡ್ರಾಫ್ಟ್ ಇ ಖಾತಾ ಓಪನ್ ಆಗುತ್ತೆ. ಇದರಲ್ಲಿ ನಾನು ನನ್ನ ಆಸ್ತಿಯ ಕರಡು ನೋಡ್ಕೋಬಹುದು.
ಗ್ರಾಮ ಪಂಚಾಯತಿ ದಾಖಲೆಗಳ ಪ್ರಕಾರ ಮಾಹಿತಿ ಇರುತ್ತೆ. ಇದರಲ್ಲಿ ಹೆಚ್ಚಿನ ಭಾಗದಲ್ಲಿ ಎನ್ಎ ಅಂತ ಇರುತ್ತೆ. ಇದು ಗ್ರಾಮ ಪಂಚಾಯಿತಿ ಪಬ್ಲಿಷ್ ಮಾಡಿರುವಂತಹ ಡ್ರಾಫ್ಟ್ ಆಗಿರುತ್ತೆ. ಈಗ ನಾನು ನನ್ನ ಆಸ್ತಿಗೆ ಸಂಬಂಧಪಟ್ಟಂತಹ ನನ್ನಲ್ಲಿರುವಂತಹ ಎಲ್ಲಾ ಮಾಹಿತಿಗಳನ್ನು ಅಪ್ಲೋಡ್ ಮಾಡಿ ಅಂತಿಮವಾಗಿ ಫೈನಲ್ ಡ್ರಾಫ್ಟ್ನ ನೋಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಲಾಗಿನ್ನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಇಲ್ಲಿದೆ ನೋಡಿ, ಈ ಆಪ್ಷನ್ನಲ್ಲಿ ಕ್ಲಿಕ್ here ಅಂತ ಕೊಟ್ರೆ ನನಗೆ ಅರ್ಜಿ ಹಾಕ್ಲಿಕ್ಕೆ ಓಪನ್ ಆಗುತ್ತೆ. ಇದರಲ್ಲಿ ಪ್ರಾಪರ್ಟಿ ಕ್ಲಾಸಿಫಿಕೇಶನ್ ತಗೋಬೇಕಾಗತ್ತೆ. ಹನ್ನೊಂದು ಎ ಪ್ರಾಪರ್ಟಿ ಆದ್ರೆ ಅದಕ್ಕೆ ಹದಿನೈದು ತರದ ವರ್ಗೀಕರಣ ಕೊಟ್ಟಿದ್ದಾರೆ. ಹನ್ನೊಂದು ಬಿ ಪ್ರಾಪರ್ಟಿ ಆದ್ರೆ ಐದು ವರ್ಗೀಕರಣ ಇದೆ. ಅದರಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿರೋದು ಹನ್ನೊಂದು ಬಿ ಪ್ರಾಪರ್ಟಿ, ರೆವೆನ್ಯೂ ಸೈಟ್, ಅಂದ್ರೆ ಕಂದಾಯ ಭೂಮಿಯಲ್ಲಿರುವಂತಹ ಒಂದು ನಿವೇಶನ. ಈ ಕ್ಯಾಟಗರಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಪ್ರಾಪರ್ಟಿ ಟೈಪ್ ನಿವೇಶನ ಅಂತ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಪ್ರಾಪರ್ಟಿ ಕ್ಯಾಟಗರಿ ಬಂದು ವಸತಿ ಉದ್ದೇಶ ಅಂತ ವಸತಿಯನ್ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ಕಾರ್ನರ್ ಸೈಟಾ ಅಂತ ಕೇಳುತ್ತೆ. ಅದು ನೋ ಅಂತ ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ಸೇವ್ ಅಂತ ಕೊಟ್ರೆ ನನ್ನ ಅರ್ಜಿಗೆ ಆನ್ಲೈನ್ನಲ್ಲಿ ಒಂದು ಅಪ್ಲಿಕೇಶನ್ ನಂಬರ್ ಕ್ರಿಯೇಟ್ ಆಗುತ್ತೆ. ಈ ಅಪ್ಲಿಕೇಶನ್ ನಂಬರ್ ಮೇಲೆ ಇನ್ನು ಮುಂದೆ ನನ್ನ ಅಪ್ಲಿಕೇಶನ್ ಪ್ರೋಸೆಸ್ ಆಗ್ತಾ ಹೋಗುತ್ತೆ. ಈಗ ಮುಂದಿನ ಆಯ್ಕೆ ನೋಡಿದ್ರೆ ನಿಮಗೆ "Property registration data as per Kaveri application" ಅಂತ ಇದೆ. ಇದನ್ನ ಎಂಟ್ರಿ ಮಾಡಬೇಕಾಗುತ್ತೆ. ಈಗ ಇದರಲ್ಲಿ ನನ್ನ ಆಸ್ತಿ ಒಂದು ನಾಲ್ಕು ಎರಡ್ ಸಾವಿರದ ನಾಲ್ಕರ ನಂತರ ರಿಜಿಸ್ಟರ್ ಆಗಿರುವಂತದ್ದ ಅಂತ ಕೇಳುತ್ತೆ. ಹೌದು ಅಥವಾ ಇಲ್ಲ ಅಂತ ಆಯ್ಕೆ ಮಾಡಬೇಕಿರುತ್ತೆ. ನಾನು ಇಲ್ಲ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ಈ ಆಸ್ತಿ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ನಾಲ್ಕರ ಹಿಂದೆ ರಿಜಿಸ್ಟ್ರೇಷನ್ ಆಗಿರುವಂತಹ ಆಸ್ತಿಯಾಗುತ್ತೆ. ಇದಕ್ಕೆ ನಾನು ರಿಜಿಸ್ಟ್ರೇಷನ್ ಡೀಡ್ ಏನಿರುತ್ತೋ ಆ ಡೀಡ್ನ ಅಪ್ಲೋಡ್ ಮಾಡಿ ಅದರ ಡಾಕ್ಯುಮೆಂಟ್ ನಂಬರ್, ಡಾಕ್ಯುಮೆಂಟ್ ಟೈಪ್ ಮತ್ತೆ ದಿನಾಂಕ ಇದನ್ನೆಲ್ಲ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಸ್ಕ್ಯಾನ್ಡ್ ಡೀಡ್ ಕಾಪಿನ ನಾನಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಪಿಡಿಎಫ್ ಅಲ್ಲಿ ಇರಬೇಕಾಗುತ್ತೆ ಅದು. ಐದು ಎಂಬಿ ಗರಿಷ್ಠ ಕೆಪಾಸಿಟಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿದೆ. ಒಂದು ವೇಳೆ ನಾನು ಹೌದು, ಒಂದು ನಾಲ್ಕು ಎರಡ್ ಸಾವಿರದ ನಾಲ್ಕರ ನಂತರ ನೋಂದಣಿಯಾಗಿರುವ ಆಸ್ತಿ ಅಂತ ಆಯ್ಕೆ ಮಾಡಿದ್ರೆ, ಆಗ ನಾನು ಆ ರಿಜಿಸ್ಟ್ರೇಷನ್ ಡೀಡ್ ಏನಿರುತ್ತೋ ಅದರ ಡೀಡ್ ನಂಬರ್ ಅನ್ನ ನಾನು ತಗೊಂಡು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಅದರ ಸ್ಯಾಂಪಲ್ ಹೆಂಗಿರುತ್ತೆ ಅನ್ನೋದಕ್ಕೆ ರೈಟ್ ಸೈಡ್ ಅಲ್ಲಿ ವ್ಯೂ ಸ್ಯಾಂಪಲ್ ಅಂತ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ನಿಮಗೆ ಸಿಗುತ್ತೆ. ಅದನ್ನ ಎಂಟ್ರಿ ಮಾಡಿ ನಾನು ಗೆಟ್ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ನನ್ನ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಆಗಿರುವಂತಹ ಮಾಹಿತಿ ಕಾವೇರಿ ತಂತ್ರಾಂಶದಿಂದ ನನಗೆ ಈ ಕೆಳಗಡೆ ಕಾಣಸಿಗುತ್ತೆ. ಇದರಲ್ಲಿ ನನ್ನ ಅಳತೆ ಎಷ್ಟು, ಚಕ್ಬಂದಿ ಏನಿದೆ, ಅದೆಲ್ಲ ಡೀಟೇಲ್ಸ್ ಬರುತ್ತೆ. ಅದರ ಕೆಳಗಡೆ ಪ್ರಾಪರ್ಟಿ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಇರುತ್ತೆ. ಸೆಲೆಕ್ಟ್ ಪ್ರಾಪರ್ಟಿಯಲ್ಲಿ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿಕೊಂಡು ನಂತರ ಅದರಲ್ಲಿ ಯಾವ ಶೆಡ್ಯೂಲ್ ಪ್ರಾಪರ್ಟಿ ಅನ್ನೋದನ್ನ ಕೂಡ ಸೆಲೆಕ್ಟ್ ಮಾಡಬೇಕು. ಅದರಲ್ಲಿ ಒಂದೇ ಶೆಡ್ಯೂಲ್ ಇರೋದ್ರಿಂದ ಒಂದೇ ಶೆಡ್ಯೂಲ್ ಶೋ ಆಗ್ತಾ ಇದೆ. ಒಂದಕ್ಕಿಂತ ಹೆಚ್ಚು ಶೆಡ್ಯೂಲ್ ಇದ್ರೆ ಅದರಲ್ಲಿ ನಾನು ಅರ್ಜಿ ಯಾವುದಕ್ಕೆ ಹಾಕ್ತಾ ಇದ್ದೀನಿ ಅದರ ಶೆಡ್ಯೂಲ್ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಬೇಕು. ಟೋಟಲ್ ಏರಿಯಾ ಸ್ಕ್ವೇರ್ ಫೀಟ್ ಅಲ್ಲಿ ಇದೆಯಾ, ಸ್ಕ್ವೇರ್ ಮೀಟರ್ ಅಲ್ಲಿ ಇದೆಯಾ ಅಂತ ನಾನು ರೇಡಿಯೋ ಬಟನ್ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಡೀಡ್ ಅಂತ ಕೊಟ್ರೆ ನಾನು ಎಂಟರ್ ಮಾಡಿದಂತಹ ಡೀಡ್ ಇನ್ಫಾರ್ಮೇಶನ್ ಸೇವ್ ಆಗುತ್ತೆ. ಕೆಳಗಡೆ ನೋಡಿ, ಈ ತರ ಲಿಸ್ಟ್ ಸೇವ್ ಆಗಿರುವಂತಹ ಡೀಡ್ ಮಾಹಿತಿ ಇಲ್ಲಿ ಸಿಗುತ್ತೆ. ನಂತರ ಪ್ರೊಸೀಡ್ ನೆಕ್ಸ್ಟ್ ಅಂತ ಹೇಳಿ ಕೊಟ್ರೆ ನೆಕ್ಸ್ಟ್ ಆಸ್ತಿಯ ವಿಸ್ತೀರ್ಣ ಅದರಲ್ಲಿ ಮೆನ್ಷನ್ ಮಾಡಿರೋದು ಕರೆಕ್ಟ್ ಆಗಿದೆ ಅಂತ ಹೇಳಿ ನಾನು ಪ್ರೊಸೀಡ್ ನೆಕ್ಸ್ಟ್ ಅಂತ ಕೊಡ್ತೀನಿ. ಅಲ್ಲಿ ಕರೆಕ್ಟ್ ಆಗಿಲ್ಲ ಅಂದ್ರೆ ಅದು ಪಿಡಿಒ ಅಪ್ರೂವಲ್ಗೆ ಫಾರ್ವರ್ಡ್ ಆಗುತ್ತೆ. ನಂತರ ನಾನು ಇ ಕೆವೈಸಿ ಮಾಡ್ಕೋಬೇಕಾಗುತ್ತೆ. ಪ್ರಾಪರ್ಟಿ ಓನರ್ ನೇಮ್ ಸರಿ ಇದೆಯಾ, accepted as it is in Panchatantra ಅಂತ ಕೇಳುತ್ತೆ. ಎಸ್ ಅಂತ ಕೊಟ್ರೆ ನೆಕ್ಸ್ಟ್ ಇ ಕೆವೈಸಿ ಮಾಡಲಿಕ್ಕೆ ಇ ಕೆವೈಸಿ ಬಟನ್ನ ಕ್ಲಿಕ್ ಮಾಡಿದ್ರೆ E K Y C page open ಆಗುತ್ತೆ. ಇ ಕೆವೈಸಿ ಪೇಜಲ್ಲಿ ಆಧಾರ್ ಸಂಖ್ಯೆಯನ್ನ ನಾನು ನಮೂದು ಮಾಡಬೇಕಾಗುತ್ತೆ. ಆಧಾರ್ನ ನಮೂದು ಮಾಡಿ ಕೆಳಗಿರುವಂತಹ ಕಂಡೀಷನ್ಸ್ಗೆ ಅಗ್ರಿ ಮಾಡಿ ಒಟಿಪಿ ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ ಒಟಿಪಿ ನನ್ನ ಆಧಾರ್ ಲಿಂಕ್ಡ್ ಮೊಬೈಲ್ ನಂಬರ್ಗೆ ಬರುತ್ತೆ. ಅಲ್ಲಿ ಬರುವಂತಹ ಒಟಿಪಿಯನ್ನ ನಾನಿಲ್ಲಿ ನಮೂದು ಮಾಡಿ ಸಲ್ಲಿಸಿ ಅಥವಾ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡಿದ್ರೆ ನನ್ನ ಇ ಕೆವೈಸಿ ಸಕ್ಸಸ್ಫುಲ್ ಅನ್ನುವಂತಹ ಮೆಸೇಜ್ ಬರುತ್ತೆ.
ಇದಾದ ನಂತರ ಈ ಆಸ್ತಿ ಕಂಪನಿ ಹೆಸರಲ್ಲಿರುವಂಥ ಪ್ರಾಪರ್ಟಿನ ಹೌದು ಅಥವಾ ಇಲ್ಲ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದ ನಂತರ ರಿಲೇಷನ್ ರಿಲೇಷನ್ಶಿಪ್ ಟೈಪನ್ನು ಸೆಲೆಕ್ಟ್ ಮಾಡಿಕೊಂಡು ನಂತರ ಇನ್ನುಳಿದೆಲ್ಲ ಮಾಹಿತಿಗಳು ಆಧಾರ್ನಿಂದ ಫೆಚ್ ಆಗಿರುತ್ತೆ. ಫೋಟೋ ಕೂಡ ಇಲ್ಲಿ ಬಂದಿದೆ ನೋಡಿ. ಈಗ ಮೊಬೈಲ್ ನಂಬರನ್ನು ನಾನು ನಮೂದು ಮಾಡಬೇಕಾಗುತ್ತೆ. ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಒ ಟಿ ಪಿ ಕೇಳಿದ್ರೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಎಂಟ್ರಿ ಮಾಡಿ ವೆರಿಫೈ ಒ ಟಿ ಪಿ ಕೊಡಬೇಕಾಗುತ್ತೆ. Verify O T P click ಮಾಡಿದ ನಂತರ ಒ ಟಿ ಪಿ ವೆರಿಫಿಕೇಶನ್ ಆಗಿ ಸೇವ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಓನರ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಓನರ್ ಡೀಟೇಲ್ಸ್ ಸೇವ್ ಆಗುತ್ತೆ. ನೆಕ್ಸ್ಟ್ ಪ್ರೊಸೀಡ್ ನೆಕ್ಸ್ಟ್ ಅಂತ ಕೊಟ್ರೆ ಪ್ರಾಪರ್ಟಿಗೆ ಏನಾದರೂ ಟ್ಯಾಕ್ಸ್ ರಿಬೇಟ್ ಅನ್ನು ನಾನು ಕ್ಲೈಮ್ ಮಾಡ್ತೀನಿ ಅನ್ನೋದಾದ್ರೆ ಯಾವ ಕ್ಯಾಟಗರಿಯಲ್ಲಿ ಬರುತ್ತೆ ಅನ್ನೋದನ್ನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲಿ ನಾನು ಯಾವುದೇ ರಿಬೇಟ್ ಅನ್ನ ಕ್ಲೈಮ್ ಮಾಡ್ತಾ ಇಲ್ಲ, ಹಾಗಾಗಿ ನೋ ಅಂತ ಕೊಟ್ಟಿದ್ದೀನಿ. ಅದಾದ ನಂತರ ಇಲ್ಲಿ ಟೆನೆಂಟ್ ಡೀಟೇಲ್ಸ್ ಅದರ ಮಾಹಿತಿನ ಅಪ್ಲೋಡ್ ಮಾಡಕ್ಕೆ ಇಲ್ಲಿ ಅವಕಾಶ ಇದೆ. ಇಲ್ಲಿ ಯಾವುದೇ ಟೆನೆಂಟ್ಸ್ ಇಲ್ಲ, ಅದಕ್ಕಾಗಿ ನೋ ಅಂತ ಕೊಟ್ಟಿದ್ದೀನಿ. ಪ್ರೊಸೀಡ್ ನೆಕ್ಸ್ಟ್ ಅಂತ ಹೇಳಿ ಕೊಟ್ರೆ next location of the property entry ಮಾಡಕ್ಕೆ ಅಥವಾ ಗೂಗಲ್ ಮ್ಯಾಪ್ ಸೆಲೆಕ್ಟ್ ಮಾಡಕ್ಕೆ ಇಲ್ಲಿ ನನಗೆ ಪ್ರಾಪರ್ಟಿ ಇದು ಲ್ಯಾಟಿಟ್ಯೂಡ್ ಮತ್ತೆ ಲಾಂಗಿಟ್ಯೂಡ್ ಕೋಆರ್ಡಿನೇಟ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದು ಗೂಗಲ್ ಮ್ಯಾಪ್ಗೆ ಲಿಂಕ್ ಮಾಡಿದ್ದಾರೆ. ಇಲ್ಲಿ ನಾನು ನನ್ನ ಆಸ್ತಿಯ ವಿಳಾಸ, building name, property residing type, nearest landmark, area, locality, pin code ಇದೆಲ್ಲನೂ ನಾನು ಮ್ಯಾನ್ಯುಯಲ್ ಆಗಿ ಎಂಟ್ರಿ ಮಾಡಬೇಕಾಗುತ್ತೆ. ನನ್ನ ಹತ್ರ ಪ್ರಾಪರ್ಟಿದು ಲ್ಯಾಟಿಟ್ಯೂಡ್ ಮತ್ತೆ ಲಾಂಗಿಟ್ಯೂಡ್ ಇದ್ರೆ ಅದನ್ನ ನಾನು ನೇರವಾಗಿ ಎಂಟ್ರಿ ಕೂಡ ಮಾಡಬಹುದು. ಅದಿಲ್ಲ ಅಂತಾದ್ರೆ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈಗ ಮೇಲ್ಗಡೆ ಏನು ಲೊಕೇಶನ್ ಶೋ ಆಗ್ತಾ ಇದೆಯೋ ಆ ಮ್ಯಾಪ್ ಅನ್ನು ಓಪನ್ ಮಾಡಿಕೊಂಡು ಮ್ಯಾಕ್ಸಿಮೈಸ್ ಮಾಡ್ಕೋಬೇಕಾಗತ್ತೆ. ನಂತರ ನನ್ನ ಗ್ರಾಮದ ನನ್ನ ಆಸ್ತಿ ಎಲ್ಲಿದೆಯೋ ಅನ್ನೋದನ್ನ ನಾನು ಗುರುತು ಮಾಡಬೇಕಾಗತ್ತೆ. ನೋಡಿ, ಇವಾಗ ಈ ಒಂದು ಪ್ರಾಪರ್ಟಿನ ನಾನು ಗುರುತು ಮಾಡಕ್ಕೆ ಇಲ್ಲಿಗೆ ಬಂದಿದ್ದೀನಿ. ನೋಡಿ, ಇದು ನನ್ನ ಆಸ್ತಿ. ಇದರ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೋಆರ್ಡಿನೇಟ್ಸ್ ನನಗೆ ಆಟೋಮ್ಯಾಟಿಕ್ ಆಗಿ ಈ ಜಾಗದಲ್ಲಿ ನೋಡಿ ಈ ತರ ನನಗೆ ಶೋ ಆಗುತ್ತೆ. ಇದು ನನ್ನ ಪ್ರಾಪರ್ಟಿಯ ಲ್ಯಾಟಿಟ್ಯೂಡ್ ಮತ್ತೆ ಲಾಂಗಿಟ್ಯೂಡ್ ಆಗಿರುತ್ತೆ. ಈಗ ಪ್ರಾಪರ್ಟಿ ಫೋಟೋ ಅಪ್ಲೋಡ್ ಮಾಡಬೇಕಾದ್ರೆ ಚೂಸ್ ಫೈಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿರುವಂಥ ಪ್ರಾಪರ್ಟಿ ಫೋಟೋವನ್ನ ನಾನು ಅಪ್ಡೇಟ್ ಮಾಡಿ ಪ್ರೊಸೀಡ್ ನೆಕ್ಸ್ಟ್ ಅಂತ ಕೊಟ್ರೆ ನೋಡಿ, ಪಿನ್ ಕೋಡ್ ಎಂಟ್ರಿ ಮಾಡಿರಲಿಲ್ಲ, ಅದಕ್ಕೆ ಎಂಟ್ರಿ ಮಾಡಿ ಅಂತ ಕೇಳ್ತಾ ಇದೆ. ಪಿನ್ ಕೋಡ್ ಎಂಟ್ರಿ ಮಾಡಿ ಪ್ರೊಸೀಡ್ ನೆಕ್ಸ್ಟ್ ಅಂತ ಕೊಟ್ರೆ photo address details saved successfully ಅಂತ ಮೆಸೇಜ್ ಬರುತ್ತೆ. ನೋಡಿ, ಇಲ್ಲಿ ಫೋಟೋ ಅಪ್ಡೇಟ್ ಆಗಿದೆ. ಮತ್ತೆ ಏನಾದರೂ ಎಡಿಟ್ ಮಾಡಬೇಕು ಅಂದ್ರೆ ಕೆಳಗಡೆ ಎಡಿಟ್ ಬಟನ್ ಇದೆ. ಎಡಿಟ್ ಬಟನ್ ಕ್ಲಿಕ್ ಮಾಡಿದ್ರೆ ಎಡಿಟ್ ಆಗುತ್ತೆ. ನಂತರ ಶೆಡ್ಯೂಲ್ ಪ್ರಾಪರ್ಟಿ ಇದು ಚೆಕ್ ಬಂದಿ ಎಂಟ್ರಿ ಮಾಡಬೇಕಾಗುತ್ತೆ. ಚೆಕ್ ಬಂದಿ ಇಲ್ಲಿ ನೋಡಿ ಮ್ಯಾನ್ಯುಯಲ್ ಆಗು ಎಂಟ್ರಿ ಮಾಡಕ್ಕೆ ಅವಕಾಶ ಇದೆ. ಈ ಸ್ವತ್ತು ಕಾವೇರಿ ತಂತ್ರಾಂಶದಿಂದ ಫೆಚ್ ಆಗಿದ್ರೆ ಇದರ ಮೇಲೆ ಬಂದಿರುತ್ತೆ. ಚೆಕ್ ಬಂದಿ ಎಂಟ್ರಿ ಆದ ನಂತರ ಪ್ರಾಪರ್ಟಿ ಡೈಮೆನ್ಷನ್ ಎಂಟ್ರಿ ಮಾಡಕ್ಕೆ ಅವಕಾಶ ಇದೆ. ಇದು ಆಡ್ ಸೈಟ್ ಆದ್ರೆ ಎಸ್ ಅಂತ ಕೊಟ್ಬಿಟ್ಟು ನಂಬರ್ ಆಫ್ ಸೈಟ್ಸ್ ಏನಿದೆಯೋ ಸೆಲೆಕ್ಟ್ ಮಾಡಿಕೊಂಡು ಪ್ರತಿಯೊಂದು ಭಾಗದ ಉದ್ದವನ್ನ ಎಂಟ್ರಿ ಮಾಡಬೇಕಾಗುತ್ತೆ. ನಾನಿಲ್ಲಿ ತಗೊಂಡಿರೋದು ಆಡ್ ಸೈಟ್ ಅಲ್ಲ, ಹಾಗಾಗಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಳತೆಯನ್ನ ನಮೂದು ಮಾಡಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಹೇಳಿ ಕೊಟ್ರೆ ನೆಕ್ಸ್ಟ್ ನನಗೆ ಅದು ಮೂವ್ ಆಗುತ್ತೆ. ನೋಡಿ, ಸೇವ್ಡ್ ಸಕ್ಸಸ್ಫುಲಿ ಅಂತ ಹೇಳಿ ಬರುತ್ತೆ.
ನಂತರ ಆಸ್ತಿ ಕಟ್ಟಡ ಆಗಿದ್ರೆ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಇಲ್ಲಿ ನಾನು ಎಂಟ್ರಿ ಮಾಡಬೇಕಾಗುತ್ತೆ. ಇದು ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಪರ್ಪಸ್ಗೋಸ್ಕರ ಇರೋದು.
ಬಿಲ್ಡಿಂಗ್ ಯೂಸೇಜ್ ಕ್ಯಾಟಗರಿ ಮತ್ತೆ ಅದರ ಕನ್ಸ್ಟ್ರಕ್ಷನ್ ಇಯರ್, ಈ ಎಲ್ಲ ಮಾಹಿತಿಯನ್ನ ನಾನಿಲ್ಲಿ ನಮೂದು ಮಾಡಿ ಸೇವ್ ಅಂಡ್ ನೆಕ್ಸ್ಟ್ ಅಂತ ಹೇಳಿ ಕೊಡಬೇಕಾಗುತ್ತೆ. ಇದು ಸೈಟ್ ಆಗಿರೋದ್ರಿಂದ ನಾನು ಏನು ನಮೂದು ಮಾಡ್ತಾ ಇಲ್ಲ, ಸೈಟ್ ಡೀಟೇಲ್ಸ್ ಮಾತ್ರ ನಾನು ಎಂಟ್ರಿ ಮಾಡ್ತಾ ಇದ್ದೀನಿ. ಪ್ರೊಸೀಡ್ ನೆಕ್ಸ್ಟ್ ಅಂತ ಹೇಳಿ ಕೊಟ್ರೆ ನನಗೆ ನೆಕ್ಸ್ಟ್ ಪೇಜ್ಗೆ ಹೋಗುತ್ತೆ. ಇದು ಸರ್ವೆ ನಂಬರ್ ಆದ್ರಿಂದ ಇಲ್ಲಿ ಸರ್ವೆ ನಂಬರ್ ಎಂಟ್ರಿ ಮಾಡೋಕ್ಕೆ ಅವಕಾಶ ಇದೆ. ಗ್ರಾಮ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಇಲ್ಲಿ ಸರ್ವೆ ನಂಬರ್ನ ಎಂಟರ್ ಮಾಡಿ ಸರ್ಚ್ ಮಾಡಿ ತಗೊಳ್ಳೋಕ್ಕೂ ಅವಕಾಶ ಇದೆ. ಅಕಸ್ಮಾತ್ ಅದರಲ್ಲಿ ನನಗೆ ಬರಲಿಲ್ಲ ಅಂತ ಹೇಳಿದ್ರೆ ನಾನಿಲ್ಲಿ ಕೆಳಗಡೆ ಸರ್ವೆ ನಂಬರ್ ಇದೆಯಲ್ಲ, ಆ ಡೀಟೇಲ್ಸ್ ಹಾಕಿ ಸೇವ್ ಅಂತ ಕೊಟ್ರೆ ನೋಡಿ, ಈ ತರ ಸರ್ವೆ ನಂಬರ್ ಸೇವ್ ಆಗುತ್ತೆ. ಪ್ರೊಸೀಡ್ ನೆಕ್ಸ್ಟ್ ಅಂತ ಕೊಟ್ರೆ ನೆಕ್ಸ್ಟ್ ಪ್ರಾಪರ್ಟಿ ಕ್ಲಾಸಿಫಿಕೇಶನ್ ಆಲ್ರೆಡಿ ಬಂದಿದೆ. ಇದಕ್ಕೆ ಏನೇನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು ಅನ್ನೋದನ್ನ ಕೇಳ್ತಾ ಇದೆ. ನೋಡಿ, ಈ ಕೆಳಗಡೆ ಆಲ್ರೆಡಿ ನಾವು ಸೇಲ್ ಡೀಡನ್ನ ಫೆಚ್ ಮಾಡಿರೋದ್ರಿಂದ ಆಟೋಮೆಟಿಕ್ ಆಗಿ ಬಂದಿರುತ್ತೆ. ಈಗ ನಾನು ಆರ್ ಟಿ ಸಿಯನ್ನ ಅಪ್ಲೋಡ್ ಮಾಡಬೇಕಿದೆ. So R T C document type ಅಂತ ಇಲ್ಲಿ ಆರ್ ಟಿ ಸಿ ತಗೊಂಡಿದ್ದೀನಿ. ಈ ತರ ನಾನು ಆಲ್ರೆಡಿ ಫೆಚ್ ಮಾಡಿರೋ ಡೀಟೇಲ್ಸ್ ಇಲ್ಲಿ ಬಂದಿರುತ್ತೆ. Document type R T C ಅಂತ ತಗೊಂಡು ಆರ್ ಟಿ ಸಿ ಡೇಟ್ ಮತ್ತೆ R T C number entry ಮಾಡಬೇಕಾಗುತ್ತೆ. ಈ ನಂಬರ್ನ ಎಂಟ್ರಿ ಮಾಡಿ ಅಪ್ಲೋಡ್ ಡಾಕ್ಯುಮೆಂಟ್ ಅಲ್ಲಿ ಹೋಗಿ ನಾನು ಅದಕ್ಕೆ ಸಂಬಂಧಪಟ್ಟಂತ ಆರ್ ಟಿ ಸಿಯನ್ನು ಸೇವ್ ಮಾಡ್ತಾ ಇದ್ದೀನಿ. So document is saved. R T C save ಆದ ನಂತರ ನಾನು ಇ ಸಿ ಅಂದರೆ ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಈಗಾಗಲೇ ಹೇಳಿರೋ ಹಾಗೆ ಇ ಸಿ ಇತ್ತೀಚಿನ ಇ ಸಿ ಆಗಿರಬೇಕಾಗತ್ತೆ. ಮತ್ತೆ ಆ ಇ ಸಿ ಬಂದು ನನ್ನ ರಿಜಿಸ್ಟ್ರೇಷನ್ ಡಾಕ್ಯುಮೆಂಟ್ ಇರುತ್ತಲ್ಲ, ಅದಕ್ಕಿಂತ ಒಂದು ದಿನ ಹಿಂದಿನ ದಿನಾಂಕದಿಂದ ಪ್ರೆಸೆಂಟ್ ಡೇಟ್ವರೆಗೆ ಇರೋದೇ ಆಗಿರಬೇಕು. ಇ ಸಿಯನ್ನ ಓಪನ್ ಮಾಡಿ ಅದನ್ನ ಅಪ್ಲೋಡ್ ಮಾಡಿ ಸೇವ್ ಅಂತ ಕೊಡ್ತೀನಿ. ಅದು ಕೂಡ ಕೆಳಗಡೆ ನೋಡಿ ಈ ಥರ ಲಿಸ್ಟ್ ಆಗ್ತಾ ಹೋಗುತ್ತೆ. ಮೂರು ಲಿಸ್ಟ್ ಆದ ನಂತರ ಪ್ರೊಸೀಡ್ ನೆಕ್ಸ್ಟ್ ಅಂತ ಹೇಳಿ ಕೊಟ್ರೆ ಇ ಸಿ ಡೇಟಾನ ಇಲ್ಲಿ ಫೆಚ್ ಮಾಡಬೇಕಾಗುತ್ತೆ. ನನ್ನ ರಿಜಿಸ್ಟ್ರೇಷನ್ ಡೀಡ್ದು ನಂಬರ್ ಆಲ್ರೆಡಿ ಅಲ್ಲಿರುತ್ತೆ. ಅದಕ್ಕೆ ಸಂಬಂಧಿತವಾದಂಥ ಇ ಸಿಯನ್ನು ನಾನಿಲ್ಲಿ ನಮೂದು ಮಾಡಬೇಕಾಗುತ್ತೆ. ಇ ಸಿ ಯಾವಾಗಲೂ ನನ್ನ ನೋಂದಣಿಯಾಗಿರುವಂಥ ರಿಜಿಸ್ಟ್ರೇಷನ್ ಡೀಡ್ ಏನಿದೆಯೋ ಆ ಡೇಟ್ ಆಫ್ ರಿಜಿಸ್ಟ್ರೇಷನ್ಗಿಂತ ಒಂದು ದಿನ ಹಿಂದಿನ ದಿನಾಂಕದ ಪ್ರಾರಂಭದ ದಿನಾಂಕದ ಇ ಸಿ ಆಗಿರಬೇಕಾಗತ್ತೆ. ಅದಾದ ನಂತರ ಫೆಚ್ ಇ ಸಿ ಡೀಟೇಲ್ಸ್ ಅಂತ ಹೇಳಿಕೊಟ್ರೆ ನೋಡಿ, ಈ ಥರ ಕೆಳಗಡೆ ಕಾವೇರಿ ತಂತ್ರಾಂಶದಿಂದ ಇ ಸಿ ಡೀಟೇಲ್ಸ್ ಬರುತ್ತೆ. ಇದನ್ನ validate and save E C ಅಂತ ಹೇಳಿಕೊಟ್ರೆ ಇದು ಇಲ್ಲಿಗೆ ಸೇವ್ ಆಗುತ್ತೆ. ಸೇವ್ ಆದ ನಂತರ ನೋಡಿ, ಇಲ್ಲಿ ಪ್ರೊಸೀಡ್ ನೆಕ್ಸ್ಟ್ ಅಂತ ಹೇಳಿ ಕೊಟ್ರೆ ನನಗೆ ಡಿಕ್ಲರೇಷನ್ ಓಪನ್ ಆಗುತ್ತೆ. ಈ ಡಿಕ್ಲರೇಷನ್ ಅನ್ನ ನಾನು ಟಿಕ್ ಮಾರ್ಕ್ ಮಾಡಬೇಕಾಗುತ್ತೆ. ಯಾವುದೋ ಒಂದು ಮಾತ್ರ ಕ್ಲಿಕ್ ಮಾಡಿ ನಾನು ವೆರಿಫೈ your data ಅಂತ ಹೇಳಿ ಕೊಟ್ರೆ ಡಿಕ್ಲರೇಷನ್ ಚೆಕ್ ಬಾಕ್ಸ್ ಸೆಲೆಕ್ಟ್ ಆಗಿಲ್ಲ ಅಂತ ಹೇಳುತ್ತೆ. ಸೊ ಇಲ್ಲಿ ಚೆಕ್ ಬಾಕ್ಸ್ ಒಂದು ಸೆಲೆಕ್ಟ್ ಮಾಡಿ ವೆರಿಫೈ your data ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ
ಡ್ರಾಫ್ಟ್ ಓಪನ್ ಆಗುತ್ತೆ. ನಾನು ಎಂಟ್ರಿ ಮಾಡಿರೋ ಮಾಹಿತಿಯನ್ನು ಒಳಗೊಂಡಿರುವಂತಹ ಒಂದು ಡ್ರಾಫ್ಟ್ ಓಪನ್ ಆಗುತ್ತೆ. ಈ ಮುಂಚೆ ನಾವು ಡ್ರಾಫ್ಟ್ ಮಾಡಿದಾಗ ಎಲ್ಲ ಎನ್ ಎ ಎನ್ ಎ ಅಂತ ಹೇಳಿ ಇತ್ತು. ಬಟ್ ನೋಡಿ, ಇಲ್ಲಿ ಎನ್ ಎ ಅಂತ ಇರೋದಿಲ್ಲ. ನಾವು ನಮೂದು ಮಾಡಿದ ಎಲ್ಲಾ ಮಾಹಿತಿ ಇದರಲ್ಲಿ ಬಂದಿರುತ್ತೆ. ಅದನ್ನು ಒಂದು ಸಲ ಸರಿ ಇದೆಯಾ ಅಂತ ಕ್ರಾಸ್ ಚೆಕ್ ಮಾಡ್ಕೊಳ್ಳಿಕ್ಕೆ ನಮಗೆ ಪಿ ಡಿ ಎಫ್ ಅಲ್ಲೂ ಕೂಡ ಓಪನ್ ಆಗುತ್ತೆ. ಪಿ ಡಿ ಎಫ್ ಅಲ್ಲಿ ನಾನು ಒಂದು ಸಲ ಚೆಕ್ ಮಾಡಿಕೊಂಡು ಸರಿಯಾಗಿದೆ ಅನ್ನೋದನ್ನ ಖಾತ್ರಿಪಡಿಸ್ಕೋಬೇಕಾಗುತ್ತೆ. ಅಕಸ್ಮಾತ್ ಅದರಲ್ಲಿ ಏನಾದರೂ ಎಡಿಟ್ ಮಾಡುವಂಥದ್ದಿದ್ರೆ ಎಡಿಟ್ ಬಟನ್ ಅನ್ನು ಕ್ಲಿಕ್ ಮಾಡಿದ್ರೆ ಈ ಹಿಂದೆ ನಾನು ಸಲ್ಲಿಸಿದ ಅರ್ಜಿನೇ ಓಪನ್ ಆಗುತ್ತೆ. ಅದರಲ್ಲಿ ಏನು ತಿದ್ದುಪಡಿ ಮಾಡಬೇಕಿದೆಯೋ ಅದನ್ನ ಮಾಡಿ ಎಲ್ಲ ಮಾಹಿತಿ ಸರಿಯಾಗಿದೆ ಅಂತ ಖಾತ್ರಿಪಡಿಸ್ಕೊಂಡು ಫೈನಲ್ ಸೇವ್ ಮಾಡ್ಕೋಬೇಕಾಗುತ್ತೆ. ಪ್ರೊಸೀಡ್ ನೆಕ್ಸ್ಟ್ ಅಂತ ಕೊಟ್ರೆ ಮತ್ತೆ ಡಿಕ್ಲರೇಷನ್ ಕೇಳುತ್ತೆ. ಚೆಕ್ ಬಾಕ್ಸ್ ಅನ್ನ ಚೆಕ್ ಮಾಡಿ. ನೋಡಿ, ಎರಡು ಚೆಕ್ ಬಾಕ್ಸ್ ಇರುತ್ತೆ, ಅದಷ್ಟನ್ನು ಚೆಕ್ ಮಾಡಿ ನಾನು ವೆರಿಫೈ your data ಅಂತ ಹೇಳಿ ಕ್ಲಿಕ್ ಮಾಡಿದ್ರೆ, ಫೈನಲ್ ಸೇವ್ ಅನ್ನೋ ಆಪ್ಷನ್ ಅನ್ನ ಕ್ಲಿಕ್ ಮಾಡಿದ್ರೆ ಸೇವ್ ಆಗುತ್ತೆ. ನೋಡಿ, ಇಲ್ಲಿ ಎರರ್ ಮೆಸೇಜ್ ಬರ್ತಾ ಇದೆ. ಸೊ ಈಗ ನಾವು ಅಪ್ಲಿಕೇಶನ್ ಹಾಕಿರೋದು ಸೇವ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಮತ್ತೆ ಮೊಬೈಲ್ ನಂಬರ್ನ ಹಾಕಿ ನಾನು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದ ನಂತರ ಆಸ್ it is ಎಲ್ಲಾನು ಸೆಲೆಕ್ಟ್ ಮಾಡಿಕೊಂಡು ಪ್ರಾಪರ್ಟಿ ಐಡಿನ ಹಾಕಿ ನಾನು ಸರ್ಚ್ ಅಂತ ಕೊಟ್ಟು ಸಬ್ಮಿಟ್ ಅಲ್ಲಿ ಕ್ಲಿಕ್ ಅಂತ ಕೊಟ್ರೆ "Property has been submitted for final e khata by some other user" ಅಂತ ತೋರಿಸುತ್ತೆ. ಅಂದ್ರೆ ಈಗ ಆಲ್ರೆಡಿ ಅದು ಸಬ್ಮಿಟ್ ಆಗಿದೆ ಅಂತ ಹೇಳುತ್ತೆ. ಇದಿಷ್ಟು ಗ್ರಾಮ ಪಂಚಾಯಿತಿಯ ಯಾವುದೇ ಆಸ್ತಿ, ಅದು ನಮೂನೆ ಹನ್ನೊಂದು ಎನೇ ಆಗಿರಲಿ ಅಥವಾ ಹನ್ನೊಂದು ಬಿ ಆಗಿರಲಿ, ಅದಕ್ಕೆ ಈ ಸ್ವತ್ತು ಪಡ್ಕೊಳ್ಳಕ್ಕೆ ಸಿಟಿಸನ್ ಲಾಗಿನ್ನಲ್ಲಿ ಅರ್ಜಿ ಸಲ್ಲಿಸುವಂತಹ ಕಾರ್ಯವಿಧಾನವಾಗಿದೆ. ಯೂನಿಗ್ರಾಮ್ನ ಯೂಟ್ಯೂಬ್ ಚಾನೆಲ್ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ, ಸಲಹೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಧನ್ಯವಾದಗಳು.